ಕೊಣನೂರು ಹೋಬಳಿ ಅರಸಿಕಟ್ಟೆಯಲ್ಲಿ ಒಂಬತ್ತರಿಂದ ಹದಿನಾಲ್ಕು ವರ್ಷದೊಳಗಿನ ಹೆಣ್ಣು ಮಕ್ಕಳಿಗೆ ಏರ್ಪಡಿಸಿದ್ದ ಗರ್ಭಕಂಠ ಕ್ಯಾನ್ಸರ್ ತಡೆ ಉಚಿತ ಎಚ್ ಪಿ ವಿ ಲಸಿಕಾ ಕಾರ್ಯಕ್ರಮದಲ್ಲಿ ಆರು ನೂರು ಹೆಣ್ಣು ಮಕ್ಕಳಿಗೆ ಉಚಿತ ಎಚ್ ಪಿ ವಿ ಲಸಿಕೆ ನೀಡಲಾಯಿತು ಎಚ್ ಡಿ ಆರ್ ಹೆಲ್ತ್ ಕೇರ್ ಫೌಂಡೇಷನ್ ಮತ್ತು ಅರಸಿಕಟ್ಟೆ ನಮ್ಮ ದೇವಾಲಯ ಟ್ರಸ್ಟ್ ಸಹಯೋಗದಲ್ಲಿ ನಡೆದ ಈ ಆಂದೋಲನದಲ್ಲಿ ಅರಸಿಕಟ್ಟೆ ಹಾಗೂ ಅಕ್ಕಪಕ್ಕದ ಗ್ರಾಮಗಳ ಸುಮಾರು ಆರು ನೂರು ಹೆಣ್ಣು ಮಕ್ಕಳಿಗೆ ಲಸಿಕೆ ಹಾಕಲಾಯಿತು ಇದಕ್ಕೆ ಮುನ್ನ ಇದೇ ಜನವರಿ ಹದಿನೇಳರಂದು ಗ್ರಾಮದಲ್ಲಿ ಇನ್ನೂರ ಹೆಣ್ಣು ಮಕ್ಕಳಿಗೆ ಲಸಿಕೆ ಹಾಕಲಾಗಿತ್ತು ಕರಪತ್ರ ಹಂಚಿಕೆ ಮತ್ತಿತರ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು ಅರಕಲಗೂಡು ಮಾಜಿ ಶಾಸಕ ರಾಮಸ್ವಾಮಿ ಎಚ್ಡಿಆರ್ ಹೆಲ್ತ್ ಕೇರ್ ಫೌಂಡೇಶನ್ ಸಂಸ್ಥಾಪಕ ಡಾಕ್ಟರ್ ದಿವಾಕರ್ ಎಚ್ಡಿಆರ್ ಹೆಲ್ತ್ ಕೇರ್ ಫೌಂಡೇಶನ್ ಸಂಸ್ಥಾಪಕಿ ಡಾಕ್ಟರ್ ಹೇಮಾ ದಿವಾಕರ್ ರಾಜ್ಯ ಪ್ರಸೂತಿ ಮತ್ತು ಸ್ಥಿರೋಗ್ಯ ತಜ್ಞರ ಸಂಘದ ಅಧ್ಯಕ್ಷೆ ಡಾಕ್ಟರ್ ಭಾರತಿ ರಾಜಶೇಖರ್ ಸಂಘದ ಹಾಸನ ಘಟಕ ಅಧ್ಯಕ್ಷೆ ಡಾಕ್ಟರ್ ಗಿರಿಜಾ ಬಿಎಸ್ಎಚ್ ಪಿವಿ ಲಸಿಕಾ ಕಾರ್ಯಕ್ರಮ ಸಂಯೋಜಕಿ ಡಾ ಸಾವಿತ್ರಿಯೇ ಹಾಸನ್ ಗೋಲ್ಡ್ ಇನ್ನರ್ ವೀಲ್ ಕ್ಲಬ್ನ ಪ್ರತಿನಿಧಿಗಳು ಮತ್ತಿತರರು ಪಾಲ್ಗೊಂಡಿದ್ದರು ಚುಚ್ಚುಮದ್ದು ಕೊಡ್ತಾ ಇದಾರೆ ಅಂತಕ್ಕಂಥ ವಿಷಯ ತಿಳಿದ ತಕ್ಷಣ ಇಪ್ಪತ್ತ ನಾಲ್ಕು ಗಂಟೆ ಒಳಗೆ ಶ್ರೀ ಹಸಿಕಟ್ಟೆಯಮ್ಮ ದೇವಾಲಯ ಸಮಿತಿ ವತಿಯಿಂದ ಆ ಚುಚ್ಚುಮದ್ದನ್ನು ಉಚಿತವಾಗಿ ಕೊಡಿಸ್ಲಿಕ್ಕೆ ತೀರ್ಮಾನ ಕೈಗೊಂಡು ಹದಿನೇಳನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಇನ್ನೂರು ಮಕ್ಕಳಿಗೆ ಒಂಬತ್ತರಿಂದ ಹದಿನಾಲ್ಕು ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಮದ್ದನ್ನು ಕೊಡಿಸ್ಲಾಯಿತು ಅವತ್ತು ಸುಮಾರು ಆರುನೂರು ಜನ ನೋಂದಣಿ ಮಾಡಿಸ್ಕೊಂಡಿದ್ರು ಮುಂದೆ ವ್ಯಾಕ್ಸಿನ್ ತೆಗೆದುಕೊಳ್ಳಿಕ್ಕೆ ಇವತ್ತು ಆ ಆರುನೂರು ಜನಕ್ಕೂ ಕೂಡ ವ್ಯಾಕ್ಸಿನ್ ಕೊಡ್ತಕ್ಕಂತಹ ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಹೆಲ್ತ್ ಕೇರ್ ಫೌಂಡೇಶನ್ ಬೆಂಗಳೂರಿನವರು ಇನ್ನರ್ ವಿಲ್ ಕ್ಲಬ್ ಆಫ್ ಹಾಸನ್ ಗೋಲ್ಡ್ ಆ ಸಂಸ್ಥೆಯವರು ಜೊತೆಗೆ ಸ್ತ್ರೀ ಮತ್ತು ಪ್ರಸೂತಿ ರೋಗ ತಜ್ಞ ವೈದ್ಯರುಗಳ ಒಂದು ಸಹಕಾರದೊಂದಿಗೆ ಆ ಒಂದು ಚುಚ್ಚುಮದ್ದನ್ನು ಕೊಡಲಾಗ್ತಿದೆ ನಮ್ಮ ತಾಲೂಕಿನಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಹೆಣ್ಣು ಮಕ್ಕಳು ಒಂಬತ್ತು ವರ್ಷದಿಂದ ಹದಿನಾಲ್ಕು ವಯಸ್ಸಿನ ವಯೋಮಿತಿ ಹೆಣ್ಣುಮಕ್ಕಳಿದ್ದಾರೆ ಅಂತ ಹೇಳಿ ಅಂಕಿಅಂಶಗಳಿಂದ ಗೊತ್ತಾಗಿದೆ ಆ ಎಲ್ಲ ಹೆಣ್ಣುಮಕ್ಕಳಿಗೂ ಕೂಡ ನ್ನ ಕೊಸ್ಬೇಕು ಅಂತೇಳಿ ನಾವು ತೀರ್ಮಾನಿ ಅದಕ್ಕೆ ವೆಚ್ಚ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ಅಷ್ಟು ದುಡ್ಡು ಇಲ್ಲದೇ ಆದರೂ ಕೂಡ ಬೇರೆ ಸ್ನೇಹಿತರಿಂದ ಭಕ್ತರಿಂದ ಸಾಲ ಪಡೆದಾದರೂ ಕೂಡ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಮದ್ದನ್ನ ಕೊಡಿಸ್ತೀವಿ ನಾವು ಸೌಲಭ್ಯ ಕ್ಯಾನ್ಸರ್ ಅಂದರೆ ದೇವಸ್ಥಾನದ ಕ್ಯಾನ್ಸರ್ ವ್ಯಾಕ್ಸಿನ್ ವಿಚಾರವಾಗಿ ಈ ಸಮಾರಂಭ ಮಾಡ್ತಿದ್ದಾರೆ ಇದಕ್ಕೆ ಈ ದೇವಸ್ಥಾನದ ವ್ಯವಸ್ಥಾಪಕರಾದ ರಾಮಸ್ವಾಮಿಯವರು ಮತ್ತೆ ಕಸೋಗ ಮತ್ತು ಹಾಸನ ಉಭಯ ಸೇಕಿ ಅವರು ರೋಟರಿ ಕ್ಲಬ್ ಇಲ್ಲೇಬಿನ್ನೆಲ್ಲ ಸೇರ್ಕೊಂಡು ಮಾಡ್ತಾರೆ ನಮ್ಮದು ದೇವಾಕ ಸರ್ವಿಸ್ ಟ್ರಸ್ಟ್ ಅಂತ ಇದೆ ಬೆಂಗಳೂರಿಗೆ ಜೊತೆಗೆ ಆರ್ಟಿಸ್ಟ್ ಫಾರ್ ಅಂತ ಅಂದರೆ ಇದು ಏಷ್ಯಾ ರಿಸರ್ಚ್ ಆ್ಯಂಡ್ ಟ್ರೈನಿಂಗ್ ಇಷ್ಟು ಫಸ್ಟ್ ಟ್ರಾನ್ಸ್ಫರ್ ಅಂತ ಇಲ್ಲಿ ನಾವು ಟ್ರೈನಿಂಗು ರಿಸರ್ಚ್ ಎಲ್ಲ ಮಾಡ್ತಾ ಇರ್ತೀವಿ ಜೊತೆಗೆ ಇವು ಎರಡು ಜೊತೆಗೆ ಎಚ್ ಜಿ ಆರ್ ಫೌಂಡೇಶನ್ ಹೆಲ್ತ್ ಕೇರ್ ಫೌಂಡೇಶನ್ ಅಂದರೆ ಹೇಮದೇವ್ ರಾವ್ ಹೆಲ್ತ್ ಫೌಂಡೇಶನ್ ಅಲ್ವಾ ಹೆಲ್ತ್ ಕೇರ್ ಫೌಂಡೇಶನ್ ಇಲ್ಲಿಂದ ನಾವು ಈ ಉಚಿತ ಲಸಿಕೆಗಳನ್ನ ಎಲ್ಲ ಕರ್ನಾಟಕದ ಎಲ್ಲ ರಾಜ್ಯಗಳ ಎಲ್ಲ ತಾಲೂಕುಗಳಿಗೆ ಎಲ್ಲ ಜಿಲ್ಲೆಗಳಿಗೆ ಕವರ್ಣ ಎಲ್ಲ ಮಾಡ್ಕೊಂಡಿದ್ದೀವಿ ಫಸ್ಟ್ ನಾವು ಹಾಸನ ಡಿಸ್ಟ್ರಿಕ್ಟ್ ಮತ್ತು ಮೈಸೂರು ಡಿಸ್ಟ್ರಿಕ್ಟ್ ಕವರ್ ಮಾಡ್ತಾ ಇದ್ದೀವಿ ಎರಡು ಕವರ್ ಆದಮೇಲೆ ನೆಕ್ಸ್ಟು ಬೀದರ್ ಮತ್ತು ಗುಲ್ಬರ್ಗ ನಾಲ್ಕು ಸೊ ನಾಲ್ಕು ಡಿಸ್ಟಿಕ್ ಮಾಡಿಬಿಟ್ಟು ಒಂದು ನಮ್ಮ ರಾಜ್ಯಕ್ಕೆ ಮನವಿ ಮಾಡಿ ನಾಡ್ತೀವಿ ಸರ್ಕಾರಕ್ಕೆ ಈ ಥರ ಲಸಿಕೆ ಕೊಡೋದಕ್ಕೆ ನಾವು ಈಗ ನಮ್ಮ ಸ್ವಂತ ಅಮೌಂಟಿಂದ ನಮ್ಮ ಕೊಡ್ತಾ ಇದೀವಿ ಅಮೌಂಟ್ ಸ್ವಲ್ಪ ನಾವೆಲ್ಲ ಅಮೌಂಟ್ ಲೋಕಲ್ ಸ್ಪಾನ್ಸರ್ಸ್ ಪ್ರೊವೈಡ್ ಕೊಡ್ತಾ ಇದೀವಿ ನಾವು ಫುಡ್ ಕೊಡ್ತಾಯಿದೀವಿ ಸೊ ಗೌರ್ಮೆಂಟು ಸ್ಪಾನ್ಸರ್ ಮಾಡೋದ್ರಿಂದ ಇದು ತುಂಬ ಹೆಲ್ಪ್ ಆಗುತ್ತೆ ಬಿಕಾಸ್ ನಾವು ಪಬ್ಲಿಕ್ ಪ್ರೊವೈಡ್ ಮಾಡೋದು ಸ್ವಲ್ಪ ಹಿನಕ್ ಮಾಡ್ಬೋದು ಎಲ್ಲ ತುಂಬ ಜನಕ್ಕೆ ಮಾಡೋಕ್ಕಾಗಲ್ಲ ಈ ನಿನ್ನೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಹಿಳಾ ಕಾರ್ಯಕ್ರಮಗಳನ್ನ ಆಲ್ರೆಡಿ ಮಾಡ್ತಾ ಬಂದಿದೆ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದೆ ಈ ನಿಟ್ಟಿನಲ್ಲಿ ಕ್ಲಬ್ ಆಫ್ ಹಾಸನ್ ಗೋಲ್ಡ್ ಒಂದು ಒಂದು ಸ್ಟೆಪ್ ಮುಂದೆ ಇಟ್ಕೊಂಡು ಮಹಿಳೆಯರಿಗಾಗಿ ಮಕ್ಕಳಿಗಾಗಿ ನೈನ್ ಟು ಫೋರ್ಟೀನ್ ಇಯರ್ಸ್ ಮಕ್ಕಳು ಏನಿರ್ತಾರೆ ಅವ್ರು ಒಂದು ಲಸಿಕಾ ಕಾರ್ಯಕ್ರಮದ ಅಭಿಯಾನವನ್ನ ಪ್ರಾರಂಭ ಮಾಡೋಣ ಅಂತ ಚಿಂತನೆಗೆ ಮಾಡ್ತು ಆ ಚಿಂತನೆ ಮಾಡಿದಾಗ ಸ್ಪಾನ್ಸರ್ಗಳನ್ನ ಹುಡುಕ್ತಾ ಇದ್ರು ನಮಗೆ ಅಕ್ಕುಲ್ಗೂಡಿನಲ್ಲಿ ಮಾಜಿ ಶಾಸಕರಾದಂತ ಎ ಟಿ ರಾಮಸ್ವಾಮಿ ಅವರು ನಮಗೆ ಸ್ಪಾನ್ಸರ್ ಮಾಡ್ತೀನಿ ಅಂತ ಹೇಳಿದ್ರು ಅವ್ರು ಒಂದೇ ಮಾತಲ್ಲಿ ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೂ ಮಾಡ್ಸೋಣ ಮೇಡಮ್ ಅಂತ ಹೇಳಿ ಒಂದೇ ಮಾತಿನಲ್ಲಿ ಹೇಳಿದ್ರು ಈ ರೀತಿಯ ನಾಯಕರುಗಳು ನಮಗೆ ಸಿಗೋದು ತುಂಬಾ ಕಷ್ಟದ್ದೆ ಅಂತ ನಾನು ಹೇಳ್ಬಹುದು ಈ ಮೂಲಕ ನಾನು ಏನ್ ಕೇಳ್ಕೊಳ್ತಾ ಇದ್ದೀನಿ ಅಂತಂದ್ರೆ ಈಗಾಗಲೇ ಹದಿನೇಳನೇ ತಾರೀಕಿಗೆ ಇನ್ನೂರು ಮಕ್ಕಳಿಗೆ ಲಸಿಕಾ ಕಾರ್ಯಕ್ರಮದ ಅಭಿಯಾನ ಆಗಿತ್ತು ಇವತ್ತು ಅಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಜನವರಿ ಅಲ್ಲಿ ಆರ್ನೂರು ಮಕ್ಕಳಿಗೆ ಲಸಿಕಾ ಕಾರ್ಯಕ್ರಮದ ಅಭಿಯಾನ ಇವತ್ತು ಪ್ರಾರಂಭ ಆಗಿದೆ ಬೆಳಗ್ಗೆ ಏಳುವರೆಯಿಂದ ಈ ಅಭಿಯಾನ ಸ್ಟಾರ್ಟ್ ಆಗಿದೆ ನಾನು ಡಾಕ್ಟರ್ ಭಾರತಿ ರಾಜಶೇಖರ್ ಕರ್ನಾಟಕದ ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞರ ಸಂಘದ ಅಧ್ಯಕ್ಷರು ಇಂದು ಹಾಸನ ಜಿಲ್ಲೆ ಅರ್ಕಲ್ಗೂಡು ಕ್ಷೇತ್ರದ ಅರಸಿಕಟ್ಟೆ ಅಮ್ಮನ ಸನ್ನಿಧಿಯಲ್ಲಿ ಆರ್ನೂರು ಮಕ್ಕಳಿಗೆ ನಾವು ಒಂದು ಹೆಚ್ ಪಿ ವಿ ಲಸಿಕೆ ಅರಿವಿನ ಕಾರ್ಯಕ್ರಮ ಮತ್ತು ಲಸಿಕೆ ಹಾಕಿಸ್ಕೊಳ್ಳುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಉಚಿತವಾಗಿ ಈ ಒಂದು ಹೆಚ್ ಪಿ ವಿ ಲಸಿಕೆಯನ್ನು ಒಂಬತ್ತರಿಂದ ಹದಿನಾಲ್ಕು ವರ್ಷದ ಹೆಣ್ಣು ಮಕ್ಕಳಿಗೆ ಒಂಬತ್ತನೇ ತಾರೀಕು ಇಲ್ಲಿ ಹಮ್ಮಿಕೊಂಡಿದ್ವಿ ಇದು ಬಹಳ ಸಂತೋಷದ ವಿಷಯ ಕಾರಣ ಈ ಹೆಚ್ ಪಿ ವಿ ಲಸಿಕೆಯನ್ನು ಒಂಬತ್ತರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ನಾವು ನೀಡುವುದರಿಂದ ಕ್ಯಾನ್ಸರ್ ಸರ್ವಿಸ್ ಅಂದ್ರೆ ಗರ್ಭಕಂಠದ ಕ್ಯಾನ್ಸರ್ ಅನ್ನುವ ಮಹಾಮಾರಿಯನ್ನು ನಾವು ನಿರ್ಮೂಲನೆ ಮಾಡಲು ಇದು ಒಂದು ಬಹಳ ಮಹತ್ವವಾದ ಒಂದು ದೊಡ್ಡ ಕಾರ್ಯಕ್ರಮ ಇದು ಇವತ್ತು ಭಾರತ ದೇಶದಲ್ಲೇ ಒಂದು ಬಹಳ ಮಹತ್ವದ ಒಂದು ಕಾರ್ಯಕ್ರಮ ಕಾರಣ ಏನಂದ್ರೆ ಆರ್ನೂರು ಮಕ್ಕಳಿಗೆ ಅದೇ ಸಲ ನಾವು ಆ ಮಕ್ಕಳಿಗೆ ಯಾವುದೇ ಒಂದು ಹಣವನ್ನು ತಗೊಳದೆ ನಮ್ಮ ಸಂಸ್ಥೆಗಳಿಂದ ನಾವು ಧನ ಸಹಾಯವನ್ನು ಮಾಡಿ ಅವರಿಗೆ ಅರಿವಿನ ಕಾರ್ಯಕ್ರಮವನ್ನು ಕೊಟ್ಟು ಅವರ ಒಪ್ಪಿಗೆಯನ್ನು ಪಡೆದು ನಾವು ಈ ಒಂದು ಲಸಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ